Varthur Santhosh ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಇದ್ದಾರೆ. ಜೊತೆಗೆ Varthur Santhosh ಅವರ ಬಗ್ಗೆ ಏನನ್ನೋ ಜನ ಕೂಡ ಮಾತನಾಡ್ತಾರೆ. ಕೆಲವೊಂದಿಷ್ಟು ಜನ ಅಂತವ್ರಿಗೆ ಸರಿಯಾಗಿ ತರಾಟೆಗೆ ತಗೊಂಡಿದ್ದಾರೆ, ಸರಿಯಾಗಿ ಕೂಡ ಒಗ್ದಿದ್ದಾರೆ Varthur Santhosh ಅವರು. ಸೊ ಯಾರಿಗೆ ಅಂದ್ರೆ ಒಂದು ಯಲಹಂಕದಲ್ಲಿ ಒಬ್ಬರು ವ್ಯಕ್ತಿ ಇರ್ತಾರೆ, ಅವರು Varthur Santhosh ಅವರಿಗೆ ಬಹಳಷ್ಟು ರೀತಿಯಲ್ಲಿ ಮಾತನಾಡ್ತಿರ್ತಾರೆ, ಅವಮರ್ಯಾದೆ ಮಾಡ್ತಿರ್ತಾರೆ. ಅಂತವ್ರಿಗೆ ಸರಿಯಾಗಿ Varthur Santhosh ಬೈತಿದ್ದಾರೆ, ಸರಿಯಾಗಿ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದು ಕರೆಕ್ಟ್ ಆಗಿ ಮಾತನಾಡಿದ್ದಾರೆ Varthur Santhosh ಅವರು, ಸರಿಯಾಗಿ ಹೋಗಿದ್ದಾರೆ. ನಿಜಕ್ಕೂ ಕೂಡ Varthur Santhosh ಅವರ ಬಗ್ಗೆ ಮಾತನಾಡೋದು ತುಂಬಾನೇ ದೊಡ್ಡದು. ಯಾಕಂದ್ರೆ ಒಂದು ದೊಡ್ಡ ವ್ಯಕ್ತಿ ಬಿಗ್ ಬಾಸ್ ನಲ್ಲಿ ಭಾಗಿಯಾಗಿದ್ದಾರೆ, ಜೊತೆ ಅವರಿಗೆ ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಅಂತವರ ಬಗ್ಗೆ ಈ ರೀತಿ ಮಾತನಾಡಿದ್ರೆ, ಅಪಪ್ರಚಾರ ಮಾಡಿದ್ರೆ ನಿಜಕ್ಕೂ ಕೂಡ ಎಂತವ್ರಿಗಾದ್ರೂ ಬೇಸರ ಆಗುತ್ತೆ. ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ ಅದೆಲ್ಲ ನೋಡಿದ್ರೆ ಅರ್ಥ ಮಾಡ್ಕೋಬೇಕಾಗುತ್ತೆ varthur ಅವರಿಗೆ ಜನರು ಎಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಅಂತದ್ರಲ್ಲಿ varthur ಅವರ ಬಗ್ಗೆ ಆ ರೀತಿ ಮಾತನಾಡಿದ್ರೆ ಅಭಿಮಾನಿಗಳಿಗೆ ಕೋಪ ಬರ್ದಲೇ ಇರುತ್ತಾ? ಜೊತೆಗೆ ಬಹಳಷ್ಟು ರೀತಿಯಲ್ಲಿ varthur ಅವರಿಗೆ ಎಲ್ಲ ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಅಷ್ಟೇನೆ ಸಪೋರ್ಟ್ಗಳು ಸಿಗ್ತದೆ. ಅದಕ್ಕೇನೆ ಜನರು ಕೂಡ ಮೆಚ್ಕೊಂಡು ಇಷ್ಟೊಂದೆಲ್ಲ ವೋಟ್ಸ್ಗಳನ್ನು ಕೂಡ ಮಾಡಿದ್ದು, ಫಿನಾಲೆ ತನಕ ತಲುಪಿಸಿದ್ದು varthur ಅವರನ್ನ. ನಿಮ್ಗೂ ಕೂಡ Varthur Santhosh ಇಷ್ಟನಾ? Varthur Santhosh ಅವರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೇ ತಿಳಿಸಿ. varthur ನಿಜಕ್ಕೂ ಒಳ್ಳೆ ಹುಡುಗರು, ಬಹಳಷ್ಟು ರೀತಿಯಲ್ಲಿ ಜನರು ಹುಡುಗರು ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. varthur ನಿಜಕ್ಕೂ ಇನ್ನಷ್ಟು ಬೆಳಿಬೇಕು, ಜೊತೆಗೆ ಒಳ್ಳೊಳ್ಳೆ ರೇಸ್ ಗಳನ್ನ ಆಯೋಜನೆ ಮಾಡಬೇಕು, ಹಳ್ಳಿಕಾರ ತಳಿ ಅಭಿವೃದ್ಧಿಗಾಗಿ ಇನ್ನಷ್ಟು ಜಾಸ್ತಿ ಕೆಲಸ ಮಾಡಬೇಕು, ಜಾಸ್ತಿ ಒಂದು ಅಡ್ವರ್ಟೈಸ್ಮೆಂಟ್ ರೀತಿ ಹಳ್ಳಿಕಾರ್ ಬಗ್ಗೆ ಮಾತನಾಡಬೇಕು. ಆಗ ಜನರಿಗೂ ಕೂಡ ಇನ್ನಷ್ಟು ಇಷ್ಟವಾಗುತ್ತೆ. ಹಳ್ಳಿಕಾರ್ ಬಗ್ಗೆ ತಿಳ್ಕೊಬೇಕು ಅಂತ ಜನರಿಗೆ ತುಂಬಾನೇ ಇಷ್ಟ. ಅಂದ್ರೆ ಯಾರ್ಯಾರು ರೈತ ಇರಲ್ವಲ್ಲ ಅವ್ರಿಗೆ ಜಾಸ್ತಿ ಕುತೂಹಲ ಇರುತ್ತೆ, ಯಾವ ರೀತಿ ಹಳ್ಳಿಕಾರ್ ಇರುತ್ತೆ, ಬ್ರೀಡ್ ಆಗಿರುತ್ತೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂತ ಇರುತ್ತೆ. ಅದ್ರ ಬಗ್ಗೆ ಅರಿವನ್ನು ಕೂಡ ಮೂಡಿಸುವಂತ ಕೆಲಸ ಮಾಡೋದು ಇನ್ನಷ್ಟು ಚೆನ್ನಾಗಿರುತ್ತೆ. Varthur Santhosh ನಿಜಕ್ಕೂ ಕೂಡ ಸಾಕಷ್ಟು ಜನರಿಗೆ ಹೆಲ್ಪ್ ಅನ್ನು ಕೂಡ ಮಾಡುವುದಾಗಿ ತಿಳಿಸಿದ್ದಾರೆ. ಅದಕ್ಕೋಸ್ಕರ ಬಹಳಷ್ಟು ರೀತಿಯಲ್ಲಿ ಶ್ರಮಿಸುತ್ತಿದ್ದಾರೆ. ನಿತ್ಯ ಕೂಡ ಬೇರೆ ಬೇರೆ ಸೇವೆಗಳನ್ನು ಕೂಡ ಮಾಡ್ತಾ ಇರ್ತಾರೆ.